ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ TV Vikrama YouTube ಚಾನೆಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದೇಶದ ಎಕಾನಮಿ ಎಂಥ ದೇಶದ್ರೋಹಿಗಳ ಕೈಯಲ್ಲಿತ್ತು, congress ನ ವಂಚಕರು ನಮ್ಮ ದೇಶದ ಆರ್ಥಿಕತೆನ ಯಾವ ರೀತಿಲಿ ದುಸ್ಥಿತಿಗೆ ತಂದ್ರು, ದೇಶದ ತುಂಬ ಕೋಟಾ ನೋಟುಗಳು ಹೇಗೆ ಸೃಷ್ಟಿಯಾಗಿ ಹರಿದಾಡಿದ್ವು, pakistan ಹೇಗೆ ಕೋಟಾ ನೋಟುಗಳನ್ನು ಪ್ರಿಂಟ್ ಮಾಡಿ ಅದನ್ನ ಭಾರತದ ಮೇಲಿನ ಟೆರರಿಸಂಗೆ ಬಳಸ್ತು, ಮಾಲೆಗಾಂವ್ ಪ್ರಕರಣದ ಹಿಂದೆ, kashmir ದ ಕಲ್ಲು ತೂರಾಟದ ಹಿಂದೆ, ದೇಶದ ತುಂಬ ವ್ಯಾಪಕವಾಗಿ ಹಬ್ಬಿಕೊಂಡ ಟೆರರಿಸಂನ ಹಿಂದೆ ಈ ಕೋಟಾ ನೋಟ್ ಹೇಗೆ ಪಾತ್ರ ವಹಿಸ್ತು, congress ಈ fakecurrancy ಜಾಲವನ್ನ ಹೇಗೆ ಬೆಳೆಸ್ತು ಅಂತ ನಿಮಗೆ ಅರ್ಥ ಆಗೋ ಹಾಗೆ ತಿಳಿಸ್ತೀನಿ. ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಡಾಲರ್ ಬೆಲೆ ಹೇಗೆ ಅರವತ್ತೆರಡು ರೂಪಾಯಿಗೆ ಏರಿ ಕೂತ್ಕೊಳ್ತು, ಮೋದಿಜಿ ಡಿಮಾನಿಟೈಸೇಷನ್ ಅಂತ ದಿಟ್ಟ ನಿರ್ಧಾರ ತಗೊಳ್ಳೋ ಅನಿವಾರ್ಯತೆಯನ್ನ ಈ congress ಹೇಗೆ ಸೃಷ್ಟಿ ಮಾಡಿತ್ತು ಅಂತ ತಿಳ್ಕೊಳ್ಳೋದಕ್ಕೆ ನೀವು ಈ ಕಾರ್ಯಕ್ರಮನ ಕೊನೆ ತನಕ ನೋಡಲೇಬೇಕು. ಅಷ್ಟೇ ಅಲ್ಲ, ಈ ಸಲದ ಚುನಾವಣೆಯಲ್ಲಿ ಮತ ಹಾಕೋ ಹೊತ್ತಿಗೆ ದೇಶವನ್ನ ಲೂಟಿ ಹೊಡೆದ congress ನ ಭ್ರಷ್ಟತೆ ನಿಮ್ಮ ಕಣ್ಮುಂದೆ ಬರಬೇಕು. ಅರವಿಂದ್ ಮಾಯಾರಾಮ್, ವೀಕ್ಷಕರೇ, ಈ ಹೆಸರು ನೀವು ಕೇಳಿರಬಹುದು, ಕೇಳಿ ಮರ್ತಿರಬಹುದು. ಈತ ಯು ಪಿ ಎ ಅಂದ್ರೆ congress ನೇತೃತ್ವದ ಮೈತ್ರಿ ಸರ್ಕಾರ ಅಧಿಕಾರ ನಡೆಸ್ತಾ ಇದ್ದಾಗ ಫೈನಾನ್ಸ್ ಸೆಕ್ರೆಟರಿ ಆಗಿದ್ದ ವ್ಯಕ್ತಿ. ಕಳೆದ ವರ್ಷ ಜನವರಿಯಲ್ಲಿ ಈತ ಸಿಬಿಐ ಬಲೆಗೆ ಬೀಳ್ತಾನೆ. ವಂಚನೆ ಆರೋಪ, ಕ್ರಿಮಿನಲ್ ಕಾನ್ಸ್ಪಿರಸಿ ಮತ್ತು ಕರಪ್ಷನ್ ಆರೋಪದಲ್ಲಿ ಈತನ ಮೇಲೆ ಎಫ್ಐಆರ್ ಆಗುತ್ತೆ. ಸಿಬಿಐ ಇವನನ್ನ ವಶಕ್ಕೆ ತಗೊಳ್ಳುತ್ತೆ. ಇವನೇ ಈ ಇಡೀ ವಂಚನಾ ಜಾಲದ ಕೇಂದ್ರ ಬಿಂದು ಅಥವಾ ದುರಂತ ಖಳನಾಯಕ ಅನ್ಬಹುದು. ಯಾಕಂದ್ರೆ ಇವನನ್ನ ಬಳಸ್ಕೊಂಡ congress ನ rahulgandhi ಆಗ್ಲಿ, ಅಂದಿನ ಫೈನಾನ್ಸ್ ಮಿನಿಸ್ಟರ್ pchidambaram ಆಗ್ಲಿ ಈ ಪ್ರಕರಣದಲ್ಲಿ ಸಿಕ್ಕಾಕೊಳ್ಳೇ ಇಲ್ಲ. ಎಸ್, ಅರವಿಂದ್ ಮಾಯಾರಾಮ್ ಸಿಕ್ಕಾಕೊಂಡಿರೋ ಭಯಂಕರ ಪ್ರಕರಣ ಅರ್ಥ ಆಗ್ಬೇಕು ಅಂದ್ರೆ ನಿಮಗೆ delarue ಕರೆನ್ಸಿ ಸ್ಕ್ಯಾಮ್ ಬಗ್ಗೆ ಹೇಳಬೇಕು. ಏನಿದು delarue ಕರೆನ್ಸಿ ಹಗರಣ? ಇದರಲ್ಲಿ congress ಪಾತ್ರ ಏನು, pakistan ದ ಪಾತ್ರ ಏನು? delarue ಕರೆನ್ಸಿ ವಿಚಾರದಲ್ಲಿ congress ಮತ್ತು pakistan ಕ್ಕಿದ್ದ ಪರಸ್ಪರ ಲಿಂಕ್ ಏನು ಹೇಳ್ತೀನಿ. delarue ಅನ್ನೋದು ಒಂದು ಬ್ರಿಟಿಷ್ ಪ್ರಿಂಟಿಂಗ್ ಕಂಪನಿ. ಇದು ಮಾಮೂಲಿ ಪ್ರಿಂಟಿಂಗ್ ಕಂಪನಿ ಅಲ್ಲ. ಇದು ಪ್ರಿಂಟ್ ಮಾಡೋದು ಜಗತ್ತಿನ ಕರೆನ್ಸಿ ನೋಟುಗಳನ್ನು, ಜಗತ್ತಿನ ಹಲವಾರು ದೇಶಗಳ ಕರೆನ್ಸಿಗಳನ್ನು ಡಿಸೈನ್ ಮಾಡೋದು, ಅದಕ್ಕೆ ತಕ್ಕ ಕಾಗದವನ್ನು ಡಿಸೈಡ್ ಮಾಡೋದು, ಆ ನಂತರ ಪ್ರಿಂಟ್ ಮಾಡೋದು delarue ಕಂಪನಿಯ ಕೆಲಸ.
ಉದಾಹರಣೆಗೆ ನಮ್ಮ ಭಾರತದ ಕರೆನ್ಸಿಯ ಕಲರ್ ಕಾಂಬಿನೇಷನ್ ಹೇಗಿರಬೇಕು, ಪೇಪರ್ ಕ್ವಾಲಿಟಿ ಏನಿರಬೇಕು, ಅದರಲ್ಲಿ ಸೆಕ್ಯೂರಿಟಿಗೋಸ್ಕರ ಹಾಕೋ ಸೂಕ್ಷ್ಮವಾದ ಬೆಳ್ಳಿ ಎಳೆ ಇರಬಹುದು, ಗಾಂಧಿಯ ಶೇಡೆಡ್ ಫೋಟೋ ಇರಬಹುದು, ಅಥವಾ ಹಲವಾರು ಯುನಿಕ್ ಕೋಡ್ಗಳಿರಬಹುದು. ಇದನ್ನೆಲ್ಲ ಮಾಡೋದು delarue ಅನ್ನೋ ಪ್ರಿಂಟಿಂಗ್ ಕಂಪನಿಯ ಕೆಲಸ ಆಗಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ನಮ್ಮ ಇಂಡಿಯನ್ ಕರೆನ್ಸಿಗೆ ಸೆಕ್ಯೂರಿಟಿ ಥ್ರೆಟ್ ಸಪ್ಲೈ ಮಾಡೋ ಒಪ್ಪಂದ delarue ಕಂಪನಿಯ ಪಾಲಾಗುತ್ತೆ. ಅವತ್ತಿನ ಫೈನಾನ್ಸ್ ಮಿನಿಸ್ಟರ್ pchidambaram ಈ ಕಾಂಟ್ರಾಕ್ಟ್ಗೆ ಸಹಿ ಹಾಕ್ತಾರೆ. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ಭಾರತದ ಗುಪ್ತಚರ ಇಲಾಖೆಗಳು ಒಂದು ಸ್ಫೋಟಕ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತವೆ. ಈ delarue ಕಂಪನಿ pakistan ಕ್ಕೂ ಕರೆನ್ಸಿ ಪೇಪರ್ಗಳನ್ನ ಹಾಗೂ ಇನ್ನಿತರ ಮೆಟೀರಿಯಲ್ಗಳನ್ನ ಸಪ್ಲೈ ಮಾಡ್ತಾ ಇರೋ ವಿಚಾರ ಗೊತ್ತಾಗುತ್ತೆ. ಇದರಿಂದ ಆಗ್ತಾ ಇರೋ ಮಹಾನ್ ಅಪಾಯವನ್ನ ಇಂಡಿಯನ್ ಇಂಟೆಲಿಜೆನ್ಸ್ ಅಧಿಕಾರಿಗಳು ಸರ್ಕಾರಕ್ಕೆ ತಿಳಿಸ್ತಾರೆ. pakistan ದ I S I ಈ ಕರೆನ್ಸಿ ಮೆಟೀರಿಯಲ್ಗಳನ್ನ ಬಳಸಿ ಭಾರತದ ಕರೆನ್ಸಿಯ ಕೋಟಾ ನೋಟುಗಳನ್ನ ತಯಾರು ಮಾಡ್ತಾ ಇರೋ ಸ್ಫೋಟಕ ಸತ್ಯವನ್ನ ಸರ್ಕಾರದ ಗಮನಕ್ಕೆ ತರುತ್ತೆ. pakistan ದಿಂದ ರಾಶಿ ರಾಶಿ ಇಂಡಿಯನ್ ಫೇಕ್ ನೋಟ್ಗಳು ಹರಿದು ಬರ್ತಾ ಇರೋದು ಸರ್ಕಾರಕ್ಕೆ ಗೊತ್ತಾಗುತ್ತೆ. ಆಗ ಎರಡ್ ಸಾವಿರದ ಹತ್ತರ ಸಮಯ, ಯು ಪಿ ಎ ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿದಿರುತ್ತೆ. ಆದರೆ ಆಗ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದು ಚಿದಂಬರಂ ಅಲ್ಲ, ಈ ದೇಶದ ಮಾಜಿ ರಾಷ್ಟ್ರಪತಿ ಭಾರತ ರತ್ನ pranavmukhargi ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ. ಅವರು ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನ ಸೀರಿಯಸ್ ಆಗಿ ತಗೋತಾರೆ. delarue ಜೊತೆಗಿರೋ ಕಾಂಟ್ರಾಕ್ಟ್ ಅನ್ನ ಕೂಡಲೇ ಕ್ಯಾನ್ಸಲ್ ಮಾಡ್ತಾರೆ. ಅಷ್ಟೇ ಅಲ್ಲ, ಈ delarue ಪ್ರಿಂಟಿಂಗ್ ಕಂಪನಿನ ಬ್ಲಾಕ್ ಲಿಸ್ಟ್ಗೂ ಸೇರಿಸಿ ಅಂತ ಗೃಹ ಇಲಾಖೆಗೆ ಪತ್ರ ಬರೀತಾರೆ. ಅಂದು ಗೃಹ ಮಂತ್ರಿಯಾಗಿದ್ದ pchidambaram delarue ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸ್ತಾರೆ. ಇಸವಿ ಎರಡ್ ಸಾವಿರದ ಹನ್ನೆರಡು pranavmukhargi ಅವರು ಈ ದೇಶದ ರಾಷ್ಟ್ರಪತಿಗಳಾಗಿ ಆಯ್ಕೆ ಆಗ್ತಾರೆ. So P Chidambaram U P A ಸರ್ಕಾರದಲ್ಲಿ ಮತ್ತೆ ಹಣಕಾಸು ಮಂತ್ರಿಯಾಗಿ ಬರ್ತಾರೆ. ಚಿದಂಬರಂ ಫೈನಾನ್ಸ್ ಮಿನಿಸ್ಟರ್ ಆಗಿ ಬರ್ತಾ ಇದ್ದ ಹಾಗೆ ಮಾಡೋ ಮೊದಲ ಕೆಲಸ delarue ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟಿಂದ ಹೊರಗೆ ತರೋದು. ಹಾಗೆ ಮಾಡೋದಕ್ಕೆ ಸಲಹೆ ಕೊಡೋದು ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು finance secretary Arvind Mayaram. S, ನಿಯತ್ತೇ ಇಲ್ಲದ ದೇಶವನ್ನ ಅಪಾಯಕ್ಕೆ ಒಡ್ತಾ ಇರೋ delarue ಕಂಪನಿಗೆ ಮತ್ತೆ ಕಾಂಟ್ರಾಕ್ಟ್ ಸಿಗುತ್ತೆ. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೈದರ ತನಕ ಅಂತ ಮೂರು ವರ್ಷದ ಕಾಂಟ್ರಾಕ್ಟ್ ಫೈನಲ್ ಆಗುತ್ತೆ. ವೀಕ್ಷಕರೇ, ಎರಡ್ ಸಾವಿರದ ನಾಲ್ಕರಲ್ಲಿ ಕೂಡ ಈ delarue ಕಂಪನಿ ಕಳ್ಳ ಮಾರ್ಗದಲ್ಲೇ ಭಾರತದ ಜೊತೆ ಒಪ್ಪಂದ ಮಾಡ್ಕೊಂಡಿರುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಇಂಡಿಯಾ ಸಹಿ ಮಾಡಿದ ಒಪ್ಪಂದದಲ್ಲಿ ಏನಿತ್ತು? delarue ಏನ್ ಪ್ರಾಮಿಸ್ ಮಾಡಿತ್ತು? ಭಾರತಕ್ಕೆ ಕೊಡೋ ಕರೆನ್ಸಿ ಪೇಪರ್ ಎಕ್ಸ್ಕ್ಲೂಸಿವ್ ಕಲರ್ ಮತ್ತು ಕಲರ್ ಪ್ಯಾಟ್ರನ್ ಹೊಂದಿರುತ್ತೆ. ಹಸಿರಿಂದ ನೀಲಿಗೆ ಕಲರ್ ಶಿಫ್ಟ್ ಆಗುವಂತಹ ಪ್ಯಾಟರ್ನ್ ಇರುತ್ತೆ.
M R T machine readable security thread ಇರುತ್ತೆ, ಇದನ್ನ ಇನ್ಯಾರಿಗೂ ಕೊಡೋದಿಲ್ಲ, ಭಾರತಕ್ಕೋಸ್ಕರನೇ ಈ ಥರದ ಕರೆನ್ಸಿ ಮಾಡಿಕೊಡ್ತೀವಿ ಅಂತ ಒಪ್ಪಂದದಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ. ನಾವು ಅದಕ್ಕೋಸ್ಕರ ಪೇಟೆಂಟ್ ಕೂಡ ಮಾಡಿಸಿದೀವಿ ಅಂತ ಸುಳ್ಳು ಹೇಳುತ್ತೆ. ಆ್ಯಕ್ಚುಲಿ delarue ಕಂಪನಿ ಜೂನ್ ಎರಡು ಸಾವಿರದ ನಾಲ್ಕರಲ್ಲಿ ಪೇಟೆಂಟ್ಗೆ ಅಪ್ಲೈ ಮಾಡಿರುತ್ತೆ. ಪೇಟೆಂಟ್ ಸರ್ಟಿಫಿಕೇಟ್ ಸಿಕ್ಕೋದು ಎರಡು ಸಾವಿರದ ಹನ್ನೊಂದರಲ್ಲಿ. ಇದು ಕೂಡ ಇಂಟೆಲಿಜೆನ್ಸ್ ಕಾರ್ಯಾಚರಣೆ ಮೂಲಕ ನಂತರದಲ್ಲಿ ಬಯಲಿಗೆ ಬರುತ್ತೆ. ಅಂದರೆ ಅಗ್ರಿಮೆಂಟ್ ಆಗೋ ಟೈಮಲ್ಲಿ delarue ಬಳಿ ಪೇಟೆಂಟ್ ಇರಲೇ ಇಲ್ಲ. ಪೇಟೆಂಟ್ ಇದೆ ಅಂತ ಬಾಯಲ್ಲಿ ಹೇಳಿರೋದನ್ನೇ ಒಪ್ಕೊಂಡು ಇವತ್ತಿನ R B I executive director P K Biswas ಅಗ್ರಿಮೆಂಟ್ಗೆ ಸಹಿ ಹಾಕ್ಬಿಡ್ತಾರೆ. ಸುಳ್ಳು ಪೇಟೆಂಟ್ ತೋರಿಸಿ ಭಾರತಕ್ಕೂ pakistan ಕ್ಕೂ ಸೇಮ್ ಕರೆನ್ಸಿ ಪೇಪರ್ ಸಪ್ಲೈ ಮಾಡೋದಕ್ಕೆ delarue ಕಂಪನಿಗೆ congress ತಲೆಗಳೇ ರಾಜಮಾರ್ಗ ಮಾಡಿ ಕೊಡ್ತಾರೆ. pakistan ದ I S ಐಗೆ ಭಾರತದ ಕರೆನ್ಸಿ ಪೇಪರ್, ಸೆಕ್ಯೂರಿಟಿ ಥ್ರೆಡ್ ಎಲ್ಲವೂ ಸಿಕ್ಕ ಮೇಲೆ ನಕಲಿ ನೋಟ್ ಪ್ರಿಂಟ್ ಮಾಡೋದು ದೊಡ್ಡ ವಿಷಯನಾ? ಲಕ್ಷಗಟ್ಟಲೆ ಫೇಕ್ ನೋಟ್ಗಳು ಮುದ್ರಣವಾಗುತ್ತೆ, ಟೆರರ್ ಗ್ರೂಪ್ಗಳಿಗೆ ಸಪ್ಲೈ ಆಗುತ್ತೆ, ಉಗ್ರರಿಗೆ ಫಂಡಿಂಗ್ ನಡೆಯುತ್ತೆ. ಸ್ನೇಹಿತರೆ, ಈ ಅವಧಿಲೇ ದೇಶ ಕಂಡ ಅತಿ ಭೀಕರ terror attack Mumbai Taj hotel attack ನಡೆಯೋದು. ಇದೇ ಅವಧಿಲಿ ಅಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರರ ಅವಧಿಲೇ kashmir ದಲ್ಲಿ ಕಲ್ಲೆಸೆತದ ಹಾವಳಿ ಮಿತಿ ಮೀರೋದು. ಇದೇ ಅವಧಿಲಿ ಸೇನೆಗಳ ಮೇಲೆ ಉಗ್ರರ ದಾಳಿ ನಡೆಯೋದು. ಇದೇ ಟೈಮಲ್ಲಿ fakecurrancy ವಿರುದ್ಧ ತಿರುಗಿಬಿದ್ದು ಧ್ವನಿ ಎತ್ತುತ್ತಾರೆ lieutenant colonel Srikanth Purohit. Malegaon blast ಕೇಸ್ನಲ್ಲಿ congress ಪುರೋಹಿತ್ ಅವರನ್ನ ಫಿಕ್ಸ್ ಮಾಡುತ್ತೆ. ಸಿಬಿಐ ವಿಚಾರಣೆಯಲ್ಲಿ ಅರವಿಂದ್ ಮಾಯಾರಾಮ್ delarue ಕಂಪನಿಗೆ ಅಕ್ರಮವಾಗಿ ಕಾಂಟ್ರಾಕ್ಟ್ ಮಾಡಿಕೊಟ್ಟಿರೋದು ಬಹಿರಂಗವಾಗುತ್ತೆ. ಅಂದರೆ ಹೋಮ್ ಮಿನಿಸ್ಟರ್ಗೆ ಮಾಹಿತಿಯನ್ನೇ ಕೊಡದೇನೆ ನೇರವಾಗಿ ಒಪ್ಪಂದ ಫೈನಲ್ ಮಾಡಿದ್ದಾರೆ ಅನ್ನೋ ವಿಚಾರ ಬೆಳಕಿಗೆ ಬರುತ್ತೆ. ಆದರೆ ಎಂತಹ ದಡ್ಡನಿಗೂ ಅರ್ಥ ಆಗೋ ವಿಷಯ ಏನಂದ್ರೆ, ಇಂಥ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಅಧಿಕಾರಿಗಳು ಸ್ವತಂತ್ರವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದರ ಹಿಂದೆ ಮಂತ್ರಿಗಳು ಇರಲೇಬೇಕು, ಇದ್ದೇ ಇರ್ತಾರೆ. pchidambaram ಹಾಗೂ congressನ ಕಿಂಗ್ ಫಿಶ್ಗಳು ಅರವಿಂದ್ ಮಾಯಾರಾಮ್ ಕೈಯಿನಲ್ಲಿ ಈ ಕೆಲಸನ ಮಾಡಿಸಿ ತಾವು ಸೇಫ್ ಆಗ್ತಾರೆ. ಅರವಿಂದ್ ಮಾಯಾರಾಮ್ ತಗ್ಲಾಕೋತಾನೆ. ವೀಕ್ಷಕರೇ, ಅರವಿಂದ್ ಮಾಯಾರಾಮ್ ವಿರುದ್ಧ ಇನ್ನೂ ವಿಚಾರಣೆ ಮುಗ್ದಿಲ್ಲ. ಆದರೆ ಭಾರತ ಜೋಡೋ ಯಾತ್ರೆಯಲ್ಲಿ ಅರವಿಂದ್ ಮಾಯಾರಾಮ್ rahulgandhi ಜೊತೆ ಹೆಜ್ಜೆ ಹಾಕ್ತಾನೆ, ಫೋಟೋ ವಿಡಿಯೋಗಳಲ್ಲಿ ಕಾಣಿಸ್ಕೋತಾನೆ. rahulgandhiಯ ಯಾತ್ರೆನಲ್ಲಿ ಇಂಥ ದೇಶದ್ರೋಹಿಗಳು, ವಂಚಕರು ಕಾಣಿಸ್ಕೋತಾ ಇರೋದು ಹೊಸ ವಿಚಾರ ಏನಲ್ಲ ಬಿಡಿ. ಆದರೆ ಅರವಿಂದ್ ಮಾಯಾರಾಮ್ ಕಾಣಿಸ್ಕೊಂಡಿರೋದಕ್ಕೆ ಇದಿಷ್ಟು ವಿಚಾರಗಳನ್ನು ನೆನಪು ಮಾಡ್ಕೊಳ್ಬೇಕಾಯ್ತು.
ವೀಕ್ಷಕರೇ, ದೇಶದ ಎಕಾನಮಿಯನ್ನೇ ಅಲ್ಲಾಡಿಸಿದ ಫೇಕ್ ನೋಟ್ ಜಾಲಕ್ಕೆ ಮೂಲ ಈ congress. pakistan ದಲ್ಲಿ ಇಂಡಿಯನ್ ಫೇಕ್ ನೋಟ್ ಜನ್ಮ ತಾಳೋದಕ್ಕೆ ಕಾರಣ ಈ congress. ಟೆರರಿಸ್ಟ್ಗಳ ಅಟ್ಟಹಾಸಕ್ಕೆ ಕಾರಣ ಈ congress. ಬಹುಶಃ ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇದನ್ನ ಇನ್ನಷ್ಟು ಮನದಟ್ಟು ಮಾಡಿಕೊಟ್ಟಿದೆ ಅನ್ಕೊಂತೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.